Welcome back to Prasannadhanush YouTube channel.
Welcome.
Guys, ತುಂಬ ಜನಕ್ಕೆ ಏನಪ್ಪ ಅಂತಂದರೆ, ಸೊ ನಮಗೆ ಒಂದು ಕಮೆಂಟ್ಸ್ಗಳು ಬರ್ತಾ ಇದೆ, ನಮಗೆ ಮೆಸೇಜಸ್ಗಳು ಬರ್ತಾ ಇದೆ. ಏನಪ್ಪ ಅದು ಅಂತಂದರೆ, ಏನಕ್ಕೆ ಬಿಗ್ ಬಾಸ್ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂತ. ಸೊ ನನಗೆ ಒಂದು ಅರ್ಥ ಆಗ್ತಿಲ್ಲ, ಯಾಕೆ ಬಿಗ್ ಬಾಸ್ ಬಗ್ಗೆ ಮಾತಾಡಬಾರ್ದಾ? ಯಾಕಂದರೆ ಈಗ ನೀವು ರೀಸೆಂಟಾಗಿ ನೀವು ನೋಡ್ಬೋದು, ತುಂಬ ಜನ ಬಿಗ್ ಬಾಸ್ ಅದು ಬಿಟ್ಟು ಬೇರೆ ಕಂಟೆಂಟ್ಗಳು ಮಾಡ್ತಾ ಇರೋಲ್ಲ, ಬಿಗ್ ಬಾಸ್ ಬರ್ತಾ ಇದೆ ಅಂತ ಬಿಗ್ ಬಾಸ್ಗೋಸ್ಕರನೇ ಪರ್ಟಿಕ್ಯುಲರ್ಲಿ ಟೈಮ್ನ ಎತ್ಕೊಂಡು ಮಾಡ್ತಾ ಇದ್ದಾರೆ. ಬಟ್ ನಾವು ಲಾಸ್ಟ್ ಕಳೆದ ಸೀಸನಿಂದನೂ ಕೂಡ ನಾವು ಬಿಗ್ ಬಾಸ್ ಬಗ್ಗೆ, ನಾವು ಯಾವಾಗ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದೀವಿ ಅವಾಗಿಂದನೂ ಕೂಡ ನಾವು ಬಿಗ್ ಬಾಸ್ ಬಗ್ಗೆ ಮಾತಾಡ್ಕೊಂಡೇ ಬರ್ತಾ ಇದೀವಿ. ಆ್ಯಂಡ್ ನಮಗೆ ತುಂಬ ಇಂಟ್ರೆಸ್ಟ್ ಆ್ಯಕ್ಚುಲಿ. ನಮ್ಗೆ ಈಗ ಪರ್ಟಿಕ್ಯುಲರ್ಲಿ ನಮ್ಗೆ ಆ ಸಬ್ಜೆಕ್ಟ್ ಬಗ್ಗೆ ಇಂಟ್ರೆಸ್ಟ್ ಇಲ್ಲ ಅಂತಂದ್ರೆ ನಾವು ಏನು ಮಾತಾಡ್ಲಿಕ್ಕೆ ಹೋಗಲ್ಲ. ಸೊ ಎಸ್ಪೆಷಲಿ ನಮಗೆ ಸ್ಪೋರ್ಟ್ಸ್ ಹಾಗೂ ಬಿಗ್ ಬಾಸ್ ಕನ್ನಡದಲ್ಲಿ ಏನೋ ಒಂದು ಶೋ ಬರ್ತಾ ಇದೆ, ಎಸ್ಪೆಷಲಿ ದೊಡ್ಡ ರಿಯಾಲಿಟಿ ಶೋ ಅಂತಂದ್ರೆ ನಾವು ಅದ್ರ ಬಗ್ಗೆ ಮಾತಾಡೇ ಮಾತಾಡ್ತೀವಿ. ಸೊ ನನಗೆ ಇದು
Actually number 1 TRP show ಬಗ್ಗೆ ಮಾತಾಡಿಲ್ಲ ಅಂದ್ರೆ ಇನ್ಯಾವ್ದ್ರ ಬಗ್ಗೆ ಮಾತಾಡಬೇಕು ಹೇಳಿ?
ಹೌದು. ಸೊ ಈಗ ನಿಮ್ಗೆ ಗೊತ್ತೇ ಇದೆ ರೀಸೆಂಟಾಗಿ.
ಜಸ್ಟ್ ಇದನ್ನ ಎಂಟರ್ಟೈನ್ಮೆಂಟ್ ಆಗಿ ತೊಗೊಂಡ್ರೆ ನೀವು ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಅದನ್ನ ಬಿಟ್ಟು ಅವ್ರು ಜಗಳ ಆಡ್ತಾರೆ ಅದು ಇದು ಅಂತ ತಿಳ್ಕೊಂಡ್ರೆ ಸೊ ಅದು ಜಗಳನೇ ಅಂತಲೇ ಅನಿಸುತ್ತೆ. ಸೊ ಹಂಗಾಗಿ ಜಸ್ಟು ಒಂದು ಮನೋರಂಜನೆ ಅಂತಲೇ ತಿಳ್ಕೊಳ್ಳಿ. ಸೊ ಆ್ಯಂಡ್ ಅದ್ರ ಬಗ್ಗೆ ನಾವು ಅಪ್ಡೇಟ್ಸ್ ಕೊಡ್ತಾ ಇದೀವಿ ಅಷ್ಟೇ ಹೊರತಾಗಿ ಬೇರೆ ಯಾವುದು ಆ ಥರ ಏನೂ ಇಲ್ಲ.
ಆ್ಯಂಡ್ ಇನ್ನೊಂದೇನಪ್ಪ ಅಂದ್ರೆ ನಿಮ್ಗೆ ಗೊತ್ತೇ ಇದೆ, ಸೊ ತುಂಬ ಶೋಗಳು ಬರ್ತಾ ಇದೆ. ಸೊ ನಾನು ಹೆಸರುಗಳು ತೊಗೊಳಕ್ಕೆ ಹೋಗಲ್ಲ, ತುಂಬ ಶೋಸ್ಗಳಿದೆ ಇವಾಗ ಪ್ರೆಸೆಂಟಲ್ಲಿ ಬರ್ತಾ ಇರೋದು. ಬಟ್ ನಮ್ಗೆ ಅದು ಇಂಟ್ರೆಸ್ಟ್ ಇಲ್ಲ, ನಾವು ನೋಡೋದು ಇಲ್ಲ. ಸೊ ನಮ್ಗೆ ಏನು ಇಂಟ್ರೆಸ್ಟ್ ಇರುತ್ತೋ ನಾವು ಅದ್ರ ಬಗ್ಗೆ ಟಾಪಿಕ್ ತೊಗೊಂಡು ನಾವು ಮಾತಾಡ್ತೀವಿ. ಆ್ಯಕ್ಚುಲಿ ನಮ್ಮದು ಲೈಕ್ ವೈರಲ್ ವೀಡಿಯೋ ಆಗ್ತಿದ್ದು ತುಂಬ ಅಂತಂದರೆ ಬಂದ್ಬಿಟ್ಟು ನಾವು ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆ ನಾವು ಯಾವಾಗ ಮಾತಾಡ್ತಿದ್ವು ಅವಾಗ ತುಂಬ ವೈರಲ್ಗಳಾಗ್ತಾಯಿತ್ತು. ಸೊ ಮೇನ್ ಪರ್ಟಿಕ್ಯುಲರ್ ಏನಪ್ಪ ಅಂದ್ರೆ ನಮಗೂ ತುಂಬ ಇಷ್ಟ ಆಯಿತು, ಬಿಗ್ ಬಾಸ್ ನೋಡ್ತಾ ಇದ್ವಿ, ಅವರು ಕೂಡ ನಮಗೊಂದು ಫೇವ್ರೇಟ್ ಕಂಟೆಸ್ಟೆಂಟ್ ಆಗಿರ್ಬೋದು. ಸೊ ಅದು ರೀಸನ್ಗೋಸ್ಕರನೂ ನಮ್ದು ಮೇ ಬಿ ಕ್ಲಿಕ್ ಆಗಿದೆ. ಫ್ಯಾನ್ ಬೇಸ್ ಏನಿದೆ ಅದು ಕೂಡ ಎಲ್ಲ ಕಡೆ ಕ್ಲಿಕ್ ಆಗ್ತಾ ಬರ್ತಾ ಇತ್ತು. ಆ್ಯಂಡ್ ತುಂಬ ಜನ ಅವ್ರ ಬಗ್ಗೆನೇ ಲೈಕ್ ತುಂಬ ಫ್ಯಾನ್ಸ್ಗಳಿದ್ದೀರಾ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು. ಡ್ರೋನ್ ಪ್ರತಾಪ್ ಅವ್ರ ಅಭಿಮಾನಿಗಳು ತುಂಬ ಜನ ನಮ್ಮ ಫಾಲೋವರ್ಸ್ ಕೂಡ ಆದರು. ಸೊ ಆ್ಯಂಡ್ ಅದರಲ್ಲಿ ಏನಪ್ಪ ಬಿಗ್ ಬಾಸ್ ಅಂತಂದರೆ ಪರ್ಟಿಕ್ಯುಲರ್ ಆಗಿ ನೋಡಬೇಕು ಅಂತಂದರೆ ಒಂದು ಕಿಚ್ಚ ಸುದೀಪ್ ಸರ್ನ ನಾವು ನೋಡಲೇಬೇಕು.
ಅದಕ್ಕಿಂತ ಹೆಚ್ಚಾಗಿ ಬಿಗ್ ಬಾಸ್ ಅಭಿಮಾನಿಗಳು
ಸೊ ನಾವು ಅವರ ಅಭಿಮಾನಿನೂ ಕೂಡ ಹೌದು. ಸೊ ಅದಕ್ಕೋಸ್ಕರ ನಾವು ಏನೋ ತುಂಬ ಜಾಸ್ತಿ ಫಾಲೋ ಮಾಡ್ತೀವಿ. ಆ್ಯಂಡ್ ಅದನ್ನು ತುಂಬ ಜನ ಕ್ವಶನ್ಸ್ ಮಾಡೋರಿದ್ದೀರಾ, ನಿಮ್ಗೆ ಮಾಡೋಕ್ಕೆ ಕೆಲಸ ಇಲ್ವಾ, ಹಾಗಿಲ್ವಾ ಹೀಗಿಲ್ವಾ ಅಂತ. ಬಾಸ್ ಕೆಲಸ ಮಾಡ್ಕೊಂಡೇ ಬಾಸ್ ಮಾಡ್ತಾ ಇರೋದು ಎಲ್ಲನೂ. ಸೊ ಯಾರೂ ಕೂಡ ಸುಮ್ಮನೆ ಕುತ್ಕೊಂಡು ಮಾಡ್ತಾ ಇಲ್ಲ. ಒಂದು ಕಂಟೆಂಟ್ ಮಾಡಬೇಕು ಅಂದ್ರೂ ಕೂಡ ಒಂದು ಸ್ಟ್ರಗಲ್ ಇದ್ದೇ ಇರುತ್ತೆ.
ಸ್ಟ್ರಗಲ್ ಇದ್ದೇ ಇರುತ್ತೆ, ಹಾರ್ಡ್ ವರ್ಕ್ ಇರುತ್ತೆ, ಅದಕ್ಕೆ ಪ್ರಿಪೇರ್ ಆಗಬೇಕು, ಸೊ ಸ್ಟಡಿ ಮಾಡಬೇಕು, ಆಮೇಲೆ ಒಂದು ಬ್ಲಾಗ್ ಮಾಡೋಕ್ಕಾಗಲಿ ಇಲ್ಲಾಂದ್ರೆ ವಿಡಿಯೋ ಮಾಡೋಕ್ಕಾಗಲಿ ಸಾಧ್ಯ.
ಆ್ಯಂಡ್ ತುಂಬ ಜನ ನೀವು ಅನ್ಕೊಂತಾ ಇರ್ತೀರಲ್ವ, ನೀವು ಒಂದ್ಸತಿ ಬಂದು ಆ ಬ್ಲಾಗ್ನ ಮಾಡಿ ನಿಮಗೆ ಗೊತ್ತಾಗುತ್ತೆ ಆ ಕಷ್ಟ ಎಷ್ಟಿರುತ್ತೆ ಅಂತ. ಸೊ ಸುಮ್ಮನೆ ನಾವೇನು ಗೊತ್ತಾ, ನಾವು ನೇಕೆಡ್ ಆಗಿ ನೋಡೋದಕ್ಕೂ ಮೊಬೈಲ್ ಮೂಲಕ ನೋಡೋಕ್ಕೂ ತುಂಬ ವ್ಯತ್ಯಾಸ ಬರುತ್ತೆ. ನೀವು ಅಲ್ಲಿ ಕುತ್ಕೊಂಡು ನೋಡ್ತಾ ಇರ್ತೀರಾ, ಬಟ್ ನಾವು ಅದನ್ನು ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಪಡುತ್ತೆ, ಎಡಿಟ್ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಆಗುತ್ತೆ ಅಂತ ನಿಮ್ಗೆ ತುಂಬ ಚೆನ್ನಾಗಿ ಅದು ನಿಮ್ಗೆ ಗೊತ್ತಾಗಲ್ಲ. ಬಟ್ ಸ್ಟಿಲ್ ಏನೋ ಒಬ್ರು ಮಾಡ್ತಾ ಇದಾರೆ ಅಂದರೆ ಆದಷ್ಟು ಎನ್ಕರೇಜ್ ಮಾಡೋಕ್ಕೆ ಟ್ರೈ ಮಾಡಿ, ಯಾವತ್ತೂ ಆಗಲಿ ಡಿಸ್ಕರೇಜ್ ಮಾಡೋಕ್ಕೆ ಹೋಗ್ಬಿಡಿ. ಸೊ ತುಂಬ ಕಂಟೆಂಟ್ಗಳೇ ಇಲ್ದಿರೋ ವೀಡಿಯೋಸ್ಗಳೆಲ್ಲ ಕೊಡ್ತಾರೆ ತುಂಬ ಜನ. ನಾನು ಅದು ಅಷ್ಟು ಓಡಿಸ್ತೀರಾ, ಅಷ್ಟು ವೈರಲ್ ಮಾಡ್ತೀರಾ. ನಮ್ದು ಎಸ್ಪೆಷಲಿ ನಮ್ದು ಏನು ವೀಡಿಯೋಸ್ಗಳು ಅಷ್ಟು ವೈರಲ್ಲೂ ಆಗ್ತಾಯಿಲ್ಲ ಇತ್ತೀಚೆಗೆ. ನಾನು ನೋಡ್ತಾ ಇನ್ನು 1 ಮಂತಿಂದ ನಮ್ದೆಲ್ಲ ಮಾಮೂಲಿ ಒಂದು 200 views, 100 views, 150 like views ಅಷ್ಟೇ ಬರ್ತಾ ಇರೋದು. ಅದು ಬಿಟ್ಟರೆ ಜಾಸ್ತಿನೂ ಬರ್ತಾ ಇಲ್ಲ. ಬಟ್ ಏನಪ್ಪ ಅಂತಂದರೆ ತುಂಬ ಕಂಟೆಂಟ್ಗಳು ನಾನು ನೋಡಿದ್ದೀನಿ ಬೇರೆಯವ್ರದ್ದೆಲ್ಲ ಏನಂದರೆ ಬರೀ ಸಿಂಪತಿಗೆ ಇಟ್ಸ್ಕೊಂಡು ಅವ್ರ ಫಾಲೋವರ್ಸ್ ಅವ್ರ ಸಬ್ಸ್ಕ್ರಿಪ್ಷನ್ ಫಾಲೋ ಮಾಡಿಸ್ಕೊಳ್ಳಿ, ಲೈಕ್ ಏನೋ ಗ್ರೋ ಮಾಡೋಕ್ಕೋಸ್ಕರ ಏನೇನೋ ಕಂಟೆಂಟ್ಗಳು ಮಾಡ್ತಾರೆ. ಬಟ್ ಅದು ಕ್ಲಿಕ್ ಆಗ್ತಾ ಇದೆ. ಒಂದು ಒಳ್ಳೆ ವೇಯಲ್ಲಿ ಹೋಗ್ತಾ ಇದೀವಿ, ನಮ್ಗೇನು ಕ್ಲಿಕ್ ಆಗ್ತಾ ಇಲ್ಲ ಅಂತ ನಮಗೆ ಒಂದೊಂದು ಟೈಮಲ್ಲಿ ಒಂದು ಕ್ವಶನ್ಸ್ ಬರುತ್ತೆ, ಮಾಡ್ಬೇಕಾ ಬೇಡವಾ ಅಂತ.
ಸಿ ನಾವು ನಮ್ಮ ಚಾನಲಲ್ಲಿ ಆ್ಯಕ್ಚುಲಿ ನಾವು ಸ್ಟಾರ್ಟಿಂಗ್ ಮಾಡಿದಾಗ ವ್ಲಾಗ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದು. ಸೊ ವ್ಲಾಗ್ಸ್ ಬಿಟ್ಟು ಸೊ ಫಿಲಮ್ ಇಂಡಸ್ಟ್ರಿನೂ ಮಾತಾಡಿದ್ವಿ ಆ್ಯಂಡ್ ಎಂಟರ್ಟೈನ್ಮೆಂಟ್ ಲೋಕಕ್ಕೂ ಕೂಡ ಬಂದಿದ್ದೀವಿ ಈಗ.
ಸೊ ಇದಂತ ಏನಂತಂದ್ರೆ ಲೈಕ್ ನಾವೆಲ್ಲ ಆಲ್ ಇನ್ ಒನ್ ಎಲ್ಲನೂ ಮಾತಾಡೋಣ. ಸೊ ಯಾವ್ದ್ರ ಬಗ್ಗೆ ಟ್ರೆಂಡಿಂಗ್ ಇರುತ್ತೆ ಅದ್ರ ಬಗ್ಗೆ ಮಾತಾಡೋಣ ಅಂತ ಅನ್ಕೊಂಡು ನಾವು ಮಾಡ್ತಾ ಇರೋದು.
ಗೈಸ್ ನೋಡಿ, ಅದು ನಿಮ್ಮ ಇಷ್ಟ. ಅದಕ್ಕೆ ಇದು ವಿಡಿಯೋ ಮಾಡ್ತಿರೋದೇ ಮೇನ್ ರೀಸನ್ನು ಅದೊಂದೇ ಅಲ್ಲ, ಬಟ್ ಇನ್ನೊಂದೇನೋ ಅಪ್ಡೇಟ್ ಕೊಡಬೇಕಾಗಿತ್ತು ಬಿಗ್ ಬಾಸ್ ಬಗ್ಗೆ.
ಎಸ್.
ಸೊ ಏನಪ್ಪ ಅದು ಅಂತಂದರೆ, ಸೊ ಆ್ಯಕ್ಚುಲಿ ಬಿಗ್ ಬಾಸ್ ಏನು ಇವಾಗ ಸೆಟ್ ಹಾಕಿದ್ದಾರೆ ಗೊತ್ತಾ, ರಾಮೋಹಳ್ಳಿ ಹತ್ರ. ಸೊ ಅದರಲ್ಲಿ ಒಂದು ಸ್ವಲ್ಪ ವಿವಾದ ಆಗ್ತಾ ಇದೆ. ಏನಪ್ಪ ವಿವಾದ ಅದು ಅಂತಂದರೆ, ಸೊ ಏನಿದೆ ಅದು ಅಗ್ರಿಕಲ್ಚರ್ ಲ್ಯಾಂಡ್ ಅಂತ ಹೇಳ್ತಾ ಇದ್ದಾರೆ.
ಸೊ ಆ್ಯಕ್ಚುಲಿ ಏನಂತಂದರೆ ಒಂದು ಕಮರ್ಷಿಯಲ್ ಆಗಿ ಏನಾದರೂ ಮಾಡ್ತಿದ್ವಿ ಅಂತಂದರೆ ಅದಕ್ಕೆ ಕನ್ವರ್ಷನ್ ಆಗಿರಬೇಕು ಆ land. So may be conversion ಮಾಡಿಸ್ಕೊಂಡಿಲ್ಲ ಅಂತ ಅನ್ಸುತ್ತೆ. ಆ ಲ್ಯಾಂಡ್ ಓನರ್ ಇನ್ನೂ ಯಾರೋ ಒಬ್ಬ ರೈತರು ಇರಬೇಕು. ಸೊ ಇವರು ಬಿಗ್ ಬಾಸ್ ಅವ್ರು ಏನಂತಂದರೆ ಜಸ್ಟ್ ಒಂದು ಸೆಟ್ ಹಾಕೊಂಡು ಲೈಕ್ ಶೋ ನಡೆಸ್ತಾ ಇದ್ರು ಸ್ವಲ್ಪ ದಿನ ಹಿಂದೆ. ಸೊ ಏನೋ ಕೇಸ್ ಹಾಕಿದ್ದಾರೆ, ಅದಕ್ಕೆ ಬಿಗ್ ಬಾಸ್ ಅಲ್ಲಿ ಶೋ ನಡೆಸಬಾರ್ದು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಸೊ ಬಟ್ ಸ್ಟಿಲ್ ಸ್ವಲ್ಪ ಡಿಲೇ ಆಗ್ಬೋದು. ಸೊ ಅದೇ ಸೆಟ್ಟಲ್ಲಿ ಮೇ ಬಿ ಬಿಗ್ ಬಾಸ್ ಬಂದೇ ಬರುತ್ತೆ.
ಆ್ಯಂಡ್ ಇನ್ನೊಂದೇನಪ್ಪ ಅಂತಂದ್ರೆ ನಿಮ್ಗೆ ಗೊತ್ತೇ ಇದೆ, ಕಳೆದ ಸೀಸನ್ ಏನಿದೆ ಅದು ಕೂಡ ರಾಮೋಹಳ್ಳಿದ ನಡೀತು. ಅವಾಗೇನು ಪ್ರಾಬ್ಲಮ್ ಆಗಿರಲಿಲ್ಲ. ಆ್ಯಂಡ್ ತುಂಬ ಜನ ಇದನ್ನು ಎಂಡಿಂಗ್ ಟೈಮಲ್ಲಿ ಪ್ರಾಬ್ಲಮ್ ಆಗಿದ್ದು.
ಎಂಡಿಂಗ್ ಟೈಮಲ್ಲಿ ಬಂದು ಅದೇ ಎಂಡಿಂಗ್ ಟೈಮಲ್ಲೇ ಪ್ರಾಬ್ಲಮ್ ಆಗಿದ್ದು
ಕನ್ವರ್ಟ್ ಮಾಡ್ಕೊಬೇಕು ಅಂತಂದರೆ ಸರ್ಕಾರಕ್ಕೆ ಇಷ್ಟು ಡೆಪಾಸಿಟ್ ಮಾಡಬೇಕಾಗಿರುತ್ತೆ. ಮೇ ಬಿ ಅದು ಡೆಪಾಸಿಟ್ ಕನ್ವರ್ಷನ್ ಮಾಡ್ಕೊಳ್ಳೋಕ್ಕೆ
ಕನ್ವರ್ಷನ್ ಮಾಡಬೇಕು ಅಂದರೆ ಗ್ರೀನ್ ಬೆಲ್ಟಿಂದ. ಸೊ ಅದನ್ನ ಕನ್ವರ್ಷನ್ ಮಾಡಬೇಕು ಅಂದ್ರೆ ಸ್ವಲ್ಪ ಅಮೌಂಟ್ ಪೇ ಮಾಡಬೇಕು.
ಕಮರ್ಷಿಯಲ್ ಪ್ರಾಪರ್ಟಿಗೆ ಒಂದು ಸ್ವಲ್ಪ ಡೆಪಾಸಿಟ್ ಮಾಡಬೇಕಾಗಿರುತ್ತೆ. ಬಟ್ ಅದನ್ನು ಇವ್ರು ಮಾಡೋಕ್ಕೆ ಹೋಗಿಲ್ಲ. ಅದು ಇವಾಗ ಏನಾಗಿದೆ, ಒಂದು ಸ್ವಲ್ಪ ಪ್ರಾಬ್ಲಮ್ ನಡೀತಾ ಇದೆ. ಸೊ ಅದು ಬಂದ್ಬಿಟ್ಟು ಇವಾಗ ಏನಪ್ಪ ಅಂತಂದರೆ ಅದು ಕೋರ್ಟಲ್ಲಿ ನಡೀತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದರಿಂದ ಏನಾದರೂ ಮೇ ಬಿ ಬಿಗ್ ಬಾಸ್ ಸ್ವಲ್ಪ ಡಿಲೇ ಆದರೂ ಆಗ್ಬೋದು. ಅದು ಬಿಟ್ಟರೆ ಬಟ್ ನನ್ನ ಪ್ರಕಾರ ಆಗಲ್ಲ ಅಂತ ಅನ್ಕೊಂತೀನಿ.
ಈಗ ಆಲ್ರೆಡಿ ಲೋಗೋ ಬಂದಿದೆ, ನಿಮ್ಗೆ ಗೊತ್ತೇ ಇದೆ. ಸೊ colorskannada Instagram ಪೇಜಲ್ಲಿ ಅಪ್ಲೋಡ್ ಮಾಡಿದ್ದಾರೆ.
ಸೊ ಲೋಗೋ ಬಂದಿದೆ ಅಂತಂದರೆ ಆಲ್ರೆಡಿ ನಿಮ್ಗೆ ಕನ್ಫರ್ಮ್ ಆಗಿದೆ, 80% ಕನ್ಫರ್ಮ್ ಅಂತ ಅನ್ಕೊಳ್ಳಿ. ಸುಮ್ಮನೆ ಸುಮ್ಮನೆ ಲೋಗೋ ಆ ಥರ ಬಿಡಲ್ಲ.
ಎಸ್,
ಬಟ್ ಸ್ಟಿಲ್ ಒಂದು ಕೇಸು ನಡೀತಾ ಇದೆ, ರೀಸೆಂಟಾಗಿ ಒಂದು ನಿನ್ನೆ ಮೊನ್ನೆಯಿಂದ ನಡೀತಾ ಇದೆ. ಬಟ್ ನೋಡ್ಬೇಕು ಅದೇನಾಗುತ್ತೆ ಅಂತ. ಆ್ಯಂಡ್ ನಿಮ್ಗೆ ಗೊತ್ತಿರೋ ಹಾಗೆ ಲಾಸ್ಟ್ ಸೀಸನ್ ಅಲ್ಲ, ಅದರ ಲಾಸ್ಟ್ ಸೀಸನ್ ಏನಿತ್ತು ಅದೆಲ್ಲ ಫಸ್ಟ್ ಬಂದ್ಬಿಟ್ಟು ಬಿಡದಿಲಿ ನಡೀತಾ ಇತ್ತು, ಇನೋವೇಟಿವ್ ಫಿಲಮ್ ಸಿಟಿಲಿ. ಸೊ ಅಲ್ಲಿಂದ ಯಾಕಪ್ಪ ಇಲ್ಲಿಗೆ ಶಿಫ್ಟ್ ಮಾಡಿದ್ರು ಅಂತಂದರೆ ತುಂಬ ಏನಪ್ಪ ಅಂತಂದರೆ ಬೇಗ ಗೊತ್ತಾಗ್ತಿತ್ತು. ಅವಾಗಂದ್ರೆ ಎಷ್ಟು ಲೈವ್ ಇರಲಿಲ್ಲ. ಒಂದು 2 years 3 years back ನಿಮ್ಗೆ ಯಾವುದು ಅಪ್ಡೇಟ್ 24 hours live ಇರಲಿಲ್ಲ. ಆ್ಯಂಡ್ ಅಪ್ಡೇಟ್ಗಳು ತುಂಬ ಏನಪ್ಪ ಅಂದರೆ ಲೀಕ್ ಆಗ್ತಿತ್ತು, ಯಾರು ಎಲಿಮಿನೇಟ್ ಆಗ್ತಾ ಇದ್ದಾರೆ, ತುಂಬ ಪ್ರೈವಸಿ ಇರೋದಿಲ್ಲ, ಬೇರೆ ಬೇರೆ ಶೂಟಿಂಗ್ ನಡೀತಾ ಇರುತ್ತೆ.
ಅಂದ್ರೆ ಅಕ್ಕಪಕ್ಕ ಸೆಟ್ಟಲ್ಲಿ ಬೇರೆ ಬೇರೆ ಶೂಟಿಂಗ್ಗಳು ನಡೀತಾ ಇತ್ತು. ಸೊ ಹಂಗಾಗಿ ಸ್ವಲ್ಪ ಲೀಕ್ ಆಗ್ಬಿಡೋದು. ಬಟ್ ಇಲ್ಲಿ ಬರೀ ಇವ್ರದ್ದು ಒಂದೇ ಸೆಟ್ ಇದೆ. ಓವರ್ ಆಲ್ ಒಂದು 7 ಎಕರೆನೋ 8 ಎಕರೆನೋ ಆ ಲ್ಯಾಂಡಲ್ಲಿ ಸೆಟ್ ಹಾಕಿದ್ದಾರೆ.
ಸೊ ಅದೇನಪ್ಪ ಅಂತಂದರೆ ಕಾಂಟ್ರಾಕ್ಟ್ ಬೇಸ್ ಮೇಲೆ ತೊಗೊಂಡು ಒಂದು ಇಷ್ಟು ವರ್ಷಕ್ಕೆ ಅಂತ ಮಾಡಿಸ್ಕೊಂಡು ಮಾಡಿದ್ದಾರೆ. ಬಟ್ ಎನಿವೇಸ್ ಇದು ನನ್ನ ಪ್ರಕಾರ ಇದು ದೊಡ್ಡ ಇಶ್ಯೂ ಆಗಬಾರ್ದು. ಇನ್ ಕೇಸ್ ಆಯಿತು ಅಂತಂದರೆ, ಯಾಕಂದರೆ ಅದು ತುಂಬ ಬಿಗ್ ಬಾಸ್ ಬರೋದಕ್ಕೆ ಲೇಟ್ ಆಗೋಕ್ಕೆ ಚಾನ್ಸಸ್ ಜಾಸ್ತಿ ಇರುತ್ತೆ.
ಇಲ್ಲ, ಆ ವಿವಾದ ಇನ್ನೂ ನಡೀತಾ ಇದೆ, ನೋಡಬೇಕು ಏನಾಗುತ್ತೆ ಏನು ಕತೆ ಅಂತ. ಸೊ ಏನಾದರೂ ಅಪ್ಡೇಟ್ ಸಿಕ್ತು ಅಂತಂದರೆ ಅದನ್ನು ನಿಮಗೆ ತಿಳಿಸ್ಕೊಡ್ತೀವಿ.
ಸೊ ಗೈಸ್, ಇನ್ನೇನಾದರೂ ನಿಮಗೆ ಬಿಗ್ ಬಾಸ್ ಬಗ್ಗೆ ಡೌಟ್ ಇತ್ತು ಅಂದರೆ ದಯವಿಟ್ಟು ನಿಮ್ಮ ಕ್ವಶನ್ನ ಕಮೆಂಟ್ ಮೂಲಕ ತಿಳಿಸಿ, ನಾವು ಅದನ್ನು ಆನ್ಸರ್ ಮಾಡಲಿಕ್ಕೆ ಟ್ರೈ ಮಾಡ್ತೀವಿ. ಹೋಪ್ that ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀವಿ. ಸೊ ನಿಮಗೇನಾದರೂ ನಮ್ಮ ಮಾಡೋ ವಿಡಿಯೋದಲ್ಲಿ ತಪ್ಪಿತ್ತು ಅಂತಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆದಷ್ಟು ತಿದ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀವಿ. ಹಾಗಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಸೊ ನೆಕ್ಸ್ಟ್ ವಿಡಿಯೋಗಾಗಿ ವೇಟ್ ಮಾಡ್ತಾರೆ. Until then.
Bye.